Excuse me mister Rudresh,
Oh my dear Udesh,
ಸತಿಪತಿಯರು ಸರಸ ಸಲ್ಲಾಪದಲ್ಲಿ ಆಗಂತುಕನಾಗಿ ಆಗಮಿಸಿದ್ದಕ್ಕೆ I am very very sorry ಕಣ ಗೆಳೆಯ.
ಹಾಗೇನಿಲ್ಲ ಬಾರೋ, ನೀನು ನಮ್ಮವನೇ ತಾನೇ, ಬಂದ್ರೆ ಏನಾಗುತ್ತೆ ಬಾರೋ. ರಾಜಶ್ರೀ, ಈತ ನನ್ನ ಫ್ರೆಂಡು ಉದ್ದೇಶ ಅಂತ ಹೇಳಿ ಅದಕ್ಕೆ ಹೇಳೋದು, ನೀನು ಒಂದು ಮದುವೆ ಮಾಡ್ಕೋ, ಆಗ ಗೊತ್ತಾಗುತ್ತೆ ಸತಿಪತಿಗಳ ಸಂತಾಪ.
Sorry my dear friend, look that side. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅನ್ನೋ ಹಾಗೆ ಹೆಣ್ಣಿನ ಅಂಗಾಂಗಗಳ ಸಂಘ ಸುಖವನ್ನು ಸವಿಯುತ್ತಾ ಅನುಭವಿಸ್ಬೇಕೇ ಹೊರತು ಸದಾ ಪಕ್ಕದಲ್ಲಿ ಇಟ್ಕೊಂಡು ಗಂಡಸಿನ ಸ್ವಾತಂತ್ರ್ಯನ ಕಳ್ಕೊಳ್ಳೋದಲ್ಲ ಕಣ.
ಏ ಆಯ್ತು ಸಾಕು ಬಾರೋ. ರಾಜಶ್ರೀ, ಈತ ನನ್ನ ಫ್ರೆಂಡ್ ಉದ್ದೇಶ ಅಂತ ಹೇಳಿ, ಈ ಊರಿನ ದೊಡ್ಡ ಡಾಕ್ಟರ್ ಅಲ್ಲದೆ ನನ್ನ ಬಿಸ್ನೆಸ್ ಪಾರ್ಟ್ನರು ಕೂಡ.
ಅಷ್ಟೇ ಅಲ್ಲ ಮೇಡಮ್, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಕೂಡ.
ರಾಜಶ್ರೀ, ನಿನಗೆ ಯಾವುದೇ ಒಂದು ಚಿಕ್ಕ ತಲೆನೋವು ಬಂದ್ರು ಇಮಿಡಿಯೇಟ್ ಆಗಿ ಒಂದು ಫೋನ್ ಮಾಡು, ಇಲ್ಲ ಹೇಳ್ ಕಳ್ಸು, ನನ್ನ ಫ್ರೆಂಡ್ ಬಂದು ಟ್ರೀಟ್ ಮಾಡ್ತಾನೆ.
ಸರಿ
You don't worry madam, ನಿಮ್ಗೆ ಜಸ್ಟ್ ಒಂದು ತಲೆನೋವು ಬಂದ್ರು ಕೂಡ ನನಗೆ ಒಂದು ಕಾಲ್ ಮಾಡಿ, ಇಲ್ಲ ಹೇಳ್ ಕಳಿಸಿ, ನಾನೇ ಖುದ್ದಾಗಿ ಬಂದು ನಿಮ್ ಸೇವೆ ಮಾಡ್ತೀನಿ.
ಹಲೋ, ಸೇವೆ ಮಾಡ್ತೀನಿ ನಿನ್ನ ಹೆಸರಲ್ಲಿ ಬಿಲ್ಲಿನ ಪಟ್ಟಿನ ದೊಡ್ಡದಾಗಿ ಬರಿಬೇಡ, ಯಾಕೆಂದ್ರೆ ಬಿಲ್ ಕಟ್ಟಬೇಕಾದವನು ನಾನು ಕಣೋ.
ರುದ್ರೇಶ್, ನನ್ನ ನಿನ್ನ ದೇಹ ಎರಡಾದ್ರೂ ಜೀವ ಒಂದೇ ಕಣ. ನಿನ್ನ ಹೆಂಡತಿ ನನಗೆ ಬೇರೆಯವಳೇನೋ? ಮಿತ್ರನ ಹೆಂಡತಿ ಮಾತೆಯ ಸ್ವರೂಪ ಅಂತ ಹೇಳಿದೆ ಕಣ.
ಹಾ
ಸರಿ, ಹೀಗೆ ಮಾತಾಡ್ತಿರ್ತೀರೋ ಅಥವಾ ತಿಂಡಿ ಏನಾದ್ರೂ ಮಾಡ್ತಿರೋ? ಬನ್ನಿ ತಿಂಡಿ ಮಾಡಿದ್ರೆ.
ಹಲೋ my dear friend, ನನ್ನ ಹೆಂಡತಿ ಬಿಸಿಬೇಳೆಭಾತ್ ಮಾಡಿದಾಳಂತೆ, ಬಾರೋ ತಿನ್ನೋಣ. ಹಾ, ಹಾಗಂತ ಹೇಳಿ ಹೊಟ್ಟೆ ತುಂಬಾ ತಿನ್ಬೇಡ, ಅಲರ್ಜಿ ಆಗುತ್ತೆ. ಚಿನ್ನ ತಟ್ಟಿ ಹಾಕು ಬರ್ರೆ.
ಅಲರ್ಜಿ ಸೃಷ್ಟಿಯಲ್ಲಿ ಸಿಡಿಲು ಗುಡುಗುಗಳ ಆರ್ಭಟ ಹೇಗ, ಹಾಗೆ ಈ ಉದ್ದೇಶದ ಜೀವನದ ಏರುಪೇರುಗಳನ್ನ ಅಲ್ಲೋಲ ಕಲ್ಲೋಲ ಮಾಡಿ ಅವುಗಳ ಮಧ್ಯೆ ಐಷಾರಾಮ್ಯ ಜೀವನ ನಡೆಸೋದೇ ಒಂದು ಥ್ರಿಲ್. ಹೆಚ್ಚಿಗೆ ತಿಂದ್ರೆ ಅಲರ್ಜಿ ನಿನಗಲ್ವೋ? ಹೆಚ್ಚಿಗೆ ತಿಂದ್ರೆ ಅಲರ್ಜಿ ನನಗಲ್ವೋ? ನಿನಗೆ. ಅಂತೂ ನಿನ್ನ ಆಶಾ ಸುಂದರಿ ರಾಜಶ್ರೀಯನ್ನ ನೀನೇ ಪರಿಚಯ ಮಾಡಿಕೊಟ್ಟೆ. ಆದಷ್ಟು ಬೇಗ ನಿನ್ನ ಗೂಡಿನಲ್ಲಿರುವ ಅಕ್ಕಿಯನ್ನ ನನ್ನ ಬಾಳ ಪಂಜರದಲ್ಲಿ ಬಂಧಿಸಿ ನನ್ನ ತಾಳಕ್ಕೆ ಕುಣಿಯುವಂತೆ ಮಾಡ್ತೀನಿ. ಆಗ ನೀನು ನೋಡ್ತೀಯಾ, ಇಡೀ ಜಗತ್ತು ನೋಡುತ್ತೆ ಈ ಉದ್ದೇಶನ ಕೈ ಚಳಕದ ಚಮತ್ಕಾರವನ್ನ.